ತುಮಕೂರಿನಲ್ಲಿ ಒಬ್ಬ ನಪುಂಸಕ ಸಂಸದ ಇದ್ದಾನೆ ಅಂತ ನೇರವಾಗಿ ಸಂಸದ ಬಸವರಾಜ ವಿರುದ್ಧವಾಗಿ SR Srinivas ವಾಗ್ದಾಳಿಯನ್ನು ನಡೆಸಿದ್ದಾರೆ. ಯಾವ ಪುರುಷಾರ್ಥಕ್ಕಾಗಿ ಅಂತವರನ್ನ ಆರಿಸಿ ಕಳಿಸ್ತೀರಾ? ಮೋದಿ ಕಂಡ್ರೆ ಇಪ್ಪತ್ತಾರು ಬಿಜೆಪಿ ಸಂಸದರು ಗಡಗಡ ಅಂತ ನಡುತ್ತಾರೆ. ಯಾವತ್ತಾದರೂ ಸಂಸತ್ನಲ್ಲಿ ಬಸವರಾಜು ಮಾತನಾಡಿದ್ದಾರಾ? ರಾಜ್ಯ ಅಭಿವೃದ್ಧಿ ಆಗಬೇಕಂದ್ರೆ ಮುದ್ದಹನುಮೇಗೌಡರು ಗೆಲ್ಲಬೇಕು ಅಂತ SR Srinivas ಅವರು ಬಿಜೆಪಿ ವಿರುದ್ಧವಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನಪುಂಸಕ ಅಂತ ಕರೆದಿದ್ದಾರೆ. ಮೊನ್ನೆ ಮಾಜಿ ಈಗ ಸದ್ಯಕ್ಕೆ ಸಚಿವರಾಗಿರುವಂತಹ ರಾಜಣ್ಣ ಅವರು ಕೂಡ ಹಾಸನದಲ್ಲಿ ಮಾತನಾಡ್ತಾ ಇದ್ರು, ಬಿಜೆಪಿ ಸಂಸದರು ನಪುಂಸಕರು ಅಂತ. ಈಗ ಅದರ ಮುಂದುವರಿದ ಭಾಗವಾಗಿ SR Srinivas ಅವರು ನಪುಂಸಕರು ಅಂತ ಕರೀತಾ ಇದ್ದಾರೆ ಬಸವರಾಜ್ಗೆ. ಸದ್ಯಕ್ಕೆ ಹಾಲಿ ಸಂಸದರಿದ್ದಾರೆ ತುಮಕೂರಿನಲ್ಲಿ. ಈ ಬಾರಿ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿಲ್ಲ ಹೈಕಮಾಂಡ್, ಬದಲಾಗಿ ಸೋಮಣ್ಣ ಅವರಿಗೆ ಟಿಕೆಟ್ ಕೊಟ್ಟಿದೆ ತುಮಕೂರಲ್ಲಿ. ಆದರೆ ಪ್ರಚಾರ ಮಾಡುವಂತಹ ಸಭೆಯಲ್ಲಿ ನಪುಂಸಕರು ಅಂತ ಕರೆದಿರುವಂಥದ್ದು SR Srinivas ಬಸವರಾಜು ಅವರನ್ನ. ಸದ್ಯಕ್ಕೆ ಮುದ್ದಹನುಮೇಗೌಡರು ಗೆಲ್ಲಬೇಕು ಅಂತ ಅವರು ಹೇಳಿಕೆಯನ್ನ ಕೊಟ್ಟಿರುವಂಥದ್ದು.
ಈ ನಾಡಿನ ಜನದ ಬಗ್ಗೆ ಮಾತನಾಡಿದರೆ, ತೆಗ್ಗು ಬರಗಾಲದ ಬಗ್ಗೆ ಮಾತನಾಡಿದರೆ, ಈ ರಾಜ್ಯಕ್ಕಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತನಾಡಿದರೆ, ಅವರು ಅಂತರು ನಮಗೆ ಬೇಕಾಗಿರ್ತಕ್ಕಂಥವ್ರು. ನಪುಂಸಕ ಶಾಸಕ ಸಂಸದರು ನಮಗೆ ಬೇಕಾಗಿಲ್ಲ. ಈ ರಾಜ್ಯ ಇವತ್ತು ನಾವು ದಯನೀಯ ಸ್ಥಿತಿಲಿ ಕೇಂದ್ರ ಸರ್ಕಾರವನ್ನು ಬೇರ್ತಕ್ಕಂಥ ಪರಿಸ್ಥಿತಿಗೆ ಈ ಮೋದಿ ತಂದಿದ್ದಾರಲ್ಲ, ನಾವೆಲ್ಲ ಸುಮ್ಮನೆ ಇರ್ಬೇಕಾಯ್ತಾ? ಈ ರಾಜ್ಯದ ಜನ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ನೋಡಿ ಕೂಡ ನಾವು ಸುಮ್ಮನೆ ಇರ್ಲಿಕ್ಕಾಗುತ್ತಾ? ನಮ್ಮ ರಾಜ್ಯ ಅಭಿವೃದ್ಧಿ ಆಗ್ಬಾರ್ವ? ನಮ್ಮ ರಾಜ್ಯದ ಪಾಲನ್ನು ನಾವು ಕೊಡಬಾರ್ವ? ಈ ಒಂದು ವಿಚಾರವನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕು. ಈ ನಾಡಿನ ಜನದ ಬಗ್ಗೆ ಮಾತನಾಡಿದರೆ, ತೆಗ್ಗು ಬರಗಾಲದ ಬಗ್ಗೆ ಮಾತನಾಡಿದರೆ, ಈ ರಾಜ್ಯಕ್ಕಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮಾತನಾಡಿದರೆ, ಅವರು ಅಂತರು ನಮಗೆ ಬೇಕಾಗಿರ್ತಕ್ಕಂಥವ್ರು. ನಪುಂಸಕ ಶಾಸಕ ಸಂಸದರು ನಮಗೆ ಬೇಕಾಗಿಲ್ಲ. ಈ ರಾಜ್ಯ ಇವತ್ತು ನಾವು ದಯನೀಯ ಸ್ಥಿತಿಲಿ ಕೇಂದ್ರ ಸರ್ಕಾರವನ್ನು ಬೇರ್ತಕ್ಕಂಥ ಪರಿಸ್ಥಿತಿಗೆ ಈ ಮೋದಿ ತಂದಿದ್ದಾರಲ್ಲ, ನಾವೆಲ್ಲ ಸುಮ್ಮನೆ ಇರ್ಬೇಕಾಯ್ತಾ? ಈ ರಾಜ್ಯದ ಜನ ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ನೋಡಿ ಕೂಡ ನಾವು ಸುಮ್ಮನೆ ಇರ್ಲಿಕ್ಕಾಗುತ್ತಾ? ನಮ್ಮ ರಾಜ್ಯ ಅಭಿವೃದ್ಧಿ ಆಗ್ಬಾರ್ವ? ನಮ್ಮ ರಾಜ್ಯದ ಪಾಲನ್ನು ನಾವು ಕೊಡಬಾರ್ವ? ಈ ಒಂದು ವಿಚಾರವನ್ನ ಇಟ್ಕೊಂಡು ನಾವೆಲ್ಲರೂ ಕೂಡ ಹೋರಾಟ ಮಾಡಬೇಕು. ಈ ನಾಡಿನ ಜನದ ಬಗ್ಗೆ ಮಾತನಾಡಿದರೆ.